78ನೇ ಸ್ವಾತಂತ್ರ್ಯೋತ್ಸವದ ಹಿನ್ನೆಲೆ ಕನ್ನಡ ಕ್ರಾಂತಿ ಸೇನೆ ವತಿಯಿಂದ ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿನ ಕನಕರಾಯನಗುಡ್ಡದ ಮೇಲಿರುವ ಬಂಡಾಯ ಭೀಮರಾವ್ ಅವರ ಕೋಟೆ ಮೇಲೆ ಧ್ವಜಾರೋಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕನ್ನಡ ಕ್ರಾಂತಿ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಮಂಜುನಾಥ್ ಇಟಗಿಯವರು, ಅಖಂಡ ಭಾರತದ ನಿರ್ಮಾಣದ ಸಂಕಲ್ಪ ನಮ್ಮ ಗುರಿಯಾಗಬೇಕು. ಒಂದು ಕಡೆ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಎಂಬ ಸಂಭ್ರಮದಲ್ಲಿ ಜನರು ಇದ್ದರೆ, ಇನ್ನೊಂದು ಕಡೆಗೆ ಪಾಕಿಸ್ತಾನದಲ್ಲಿ ಲಕ್ಷಾಂತರ ಹಿಂದೂಗಳ ಕೊಲೆ ಹಾಗೂ ಮಹಿಳೆಯರ ಅತ್ಯಾಚಾರ ನಡೆಯುತ್ತಿತ್ತು. ಇಂತಹ ಕರಾಳ ದಿನ ಮತ್ತೆ ಭಾರತಕ್ಕೆ ಬರಬಾರದು ಎಂದರೆ ಭಾರತದ ಪ್ರತಿಯೊಬ್ಬರು ಅಖಂಡ ಭಾರತದ ಸಂಕಲ್ಪ ಗುರಿ ಹೊಂದೋಣವೆಂದು ಮಂಜುನಾಥ್ ಇಟಗಿ ಅವರು ಈ ವೇಳೆ ಕರೆ ನೀಡಿದರು.
भारत माता की जय। बोलो भारत माता की जय। वंदे मातरम, वंदे।
ಈ ಸಂದರ್ಭದಲ್ಲಿ ನಿವೃತ್ತ ಯೋಧ ಶೇಖರಗೌಡ ಪಾಟೀಲ್, ಕನ್ನಡ ಕ್ರಾಂತಿ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಮುಧೋಳ್, ಶಿವು ನವಲಗುಂದ, ದೇವಪ್ಪ ಇಟಗಿ, ಮೃತ್ಯುಂಜಯ ಅಳವಂಡಿ ಮಠ, ಪ್ರವೀಣ್ ನಾವಡೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. Uduchappa Tigari, 9 Live News, Gadag.